ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಹೋಗಿ ಜಾಯ್ನ್ ಆಗಿ. ಸೊ ಇವತ್ತು ನಾನು ಪ್ರಮುಖ ಭಾರತದ ಅಣೆಕಟ್ಟುಗಳು ಅಥವಾ ಡ್ಯಾಮ್ಗಳು ಅಥವಾ ಜಲಪಾತಗಳು ಅಥವಾ ಜಲಾಶಯ ಅಂತ ಕರಿಬೋದು ವಿವಿಧ ಹೆಸರುಗಳಿಂದ. ಸೊ ಅದರ ಬಗ್ಗೆ ಕ್ಲಾಸ್ ತಗೋತಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಸೊ ಪಾಯಿಂಟ್ ವೈಸ್ ತೊಗೊಂಡಿದ್ದೀನಿ. ಸರ್ದಾರ್ ಸರೋವರ ಅಣೆಕಟ್ಟು ಸೊ ಗುಜರಾತ್ ರಾಜ್ಯದಲ್ಲಿದೆ, ನರ್ಮದಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಕಕ್ರಪಾರ್ ಅಣೆಕಟ್ಟು ಗುಜರಾತ್ ರಾಜ್ಯ ತಪತಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಕೊಯ್ನಾ ಅಣೆಕಟ್ಟು. ಸೊ ಇದು ಇರುವುದು ಮಹಾರಾಷ್ಟ್ರ ರಾಜ್ಯ. ಸೊ ಇದು ಕೊಯ್ನಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ದೂದ್ ಸಾಗರ್ ಜಲಪಾತ. ಸೊ ಇದು ಇರುವುದು ಗೋವಾ ರಾಜ್ಯ. ಸೊ ಮಾಂಡೋವಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಮುಲ್ಲಾ ಪೆರಿಯಾರ್ ಅಣೆಕಟ್ಟು. ಸೊ ಇದು ಇರುವುದು ಕೇರಳ ರಾಜ್ಯ, ಪೆರಿಯಾರ್ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಮುಲ್ಲಾ ಪೆರಿಯಾರ್ ಅಣೆಕಟ್ಟು ವಿವಾದ. ಸೊ ಕೇರಳ ರಾಜ್ಯ ಮತ್ತು ತಮಿಳುನಾಡು ರಾಜ್ಯಗಳ ನಡುವೆ ಮುಲ್ಲಾ ಪೆರಿಯಾರ್ ಅಣೆಕಟ್ಟು ವಿವಾದ ಇದೆ. ನೆಕ್ಸ್ಟ್ ಪಾಯಿಂಟ್, ಅತಿರಪಳ್ಳಿ ಜಲಪಾತ ಕೇರಳ ರಾಜ್ಯದಲ್ಲಿ ಇದೆ. ಸೊ ಚಲಕುಡಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಕೇರಳದ ಜೀವನದಿ ಅಂತ ಹೇಳಿ ನಾವು ಪೆರಿಯಾರ್ ನದಿಗೆ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಇಡುಕ್ಕಿ ಡ್ಯಾಮ್ ಕಂಡುಬರುವುದು ಕೇರಳ ರಾಜ್ಯ, ಪೆರಿಯಾರ್ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಹೊಗೇನಕಲ್ ಜಲಪಾತ. ಸೊ ಇದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರ್ತದೆ, ಕಾವೇರಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಮೆಟ್ಟೂರು ಅಣೆಕಟ್ಟು. ಇದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರ್ತದೆ, ಕಾವೇರಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಸ್ಟ್ಯಾನ್ಲಿ ಜಲಾಶಯ. ಇದು ಕೂಡ ತಮಿಳುನಾಡು ರಾಜ್ಯದಲ್ಲಿ ಕಂಡುಬರ್ತದೆ, ಇದು ಕೂಡ ಕಾವೇರಿ ನದಿಗೆ ಸಂಬಂಧಿಸಿದೆ. Next point, Bhavani Sagar dam. So ಇದು ಕೂಡ ತಮಿಳುನಾಡು ರಾಜ್ಯದಲ್ಲಿ ಕಂಡುಬರ್ತದೆ, ಕಾವೇರಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಕಲ್ನೈ ಡ್ಯಾಮ್ ಅಥವಾ ಇದನ್ನು ಗ್ರ್ಯಾಂಡ್ ಡ್ಯಾಮ್ ಅಂತ ಕೂಡ ಕರಿತೀವಿ. ಸೊ ಇದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರ್ತದೆ, ಕಾವೇರಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಭಾರತದ ಅತಿ ಹಳೆಯ ಡ್ಯಾಮ್ ಕಲ್ನೈ ಡ್ಯಾಮ್ ಅಥವಾ grand dam. Next point, Nagarjuna Sagar ಜಲಾಶಯ. ಸೊ ಇದು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳ ನಡುವೆ ಕಂಡು ಬರ್ತದೆ. ಸೊ ಕೃಷ್ಣಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ತುಂಗಭದ್ರಾ ಜಲಾಶಯ. ಇದು ಕರ್ನಾಟಕ ರಾಜ್ಯದಲ್ಲಿ ಕಂಡು ಬರ್ತದೆ. ಸೊ ತುಂಗಭದ್ರಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಒಡಿಶಾ ರಾಜ್ಯದ ಕಣ್ಣೀರಿನ ನದಿ. ಸೊ ನಾವು ಮಹಾನದಿನ ಒಡಿಶಾ ರಾಜ್ಯದ ಕಣ್ಣೀರಿನ ನದಿ ಅಂತ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಹಿರಾಕುಡ್ ಜಲಾಶಯ. ಸೊ ಇದು ಒಡಿಶಾ ರಾಜ್ಯದಲ್ಲಿ ಕಂಡು ಬರ್ತದೆ, ಮಹಾನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಭಾರತದ ಅತಿ ಉದ್ದವಾದ ಜಲಾಶಯ ಹಿರಾಕುಡ್ ಜಲಾಶಯ.
ನೆಕ್ಸ್ಟ್ ಸ್ನೇಹಿತರೆ, ನಿಮಗೆ PDF ಬೇಕಾದಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು PDFಗಳನ್ನು ಪಡ್ಕೋಬೋದು. ನಮ್ಮಲ್ಲಿ ಎಲ್ಲ ಥರದ PDFಗಳು ಕೂಡ ಲಭ್ಯವಿದೆ. ನೆಕ್ಸ್ಟ್ ಪಾಯಿಂಟ್, ಫರಕ್ಕ ಅಣೆಕಟ್ಟು ವಿವಾದ ಇರುವುದು ಭಾರತ್ ಮತ್ತು ಬಾಂಗ್ಲಾದೇಶ್ ನಡುವೆ ಇದೆ. ನೆಕ್ಸ್ಟ್ ಪಾಯಿಂಟ್, ತೀಸ್ತಾ ಅಣೆಕಟ್ಟು ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿದೆ, ತೀಸ್ತಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ತೀಸ್ತಾ ನದಿ ವಿವಾದ, ಇದು ಭಾರತ್ ಮತ್ತು ಬಾಂಗ್ಲಾದೇಶ್ ನಡುವೆ ಇದೆ. ಫರಕ್ಕ ಅಣೆಕಟ್ಟು ವಿವಾದ ಕೂಡ ಭಾರತ್ ಮತ್ತು ಬಾಂಗ್ಲಾದೇಶ್ ನಡುವೆ ಇದೆ. Next point, Durgapur barrage dam, ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರ್ತದೆ, ಇದು ದಾಮೋದರ್ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಗೋವಿಂದ ವಲ್ಲಭ ಪಂತ ಜಲಾಶಯ, ಇದು ಉತ್ತರ ಪ್ರದೇಶದಲ್ಲಿ ಕಂಡುಬರ್ತದೆ. ನೆಕ್ಸ್ಟ್ ಪಾಯಿಂಟ್, ರಿಹಾನ್ ಜಲಾಶಯ ಎಂದು ಕರೆಯುವುದು. ಗೋವಿಂದ್ ವಲ್ಲಭ ಪಂತ ಜಲಾಶಯಕ್ಕೆ ನಾವು ರಿಹಾನ್ ಜಲಾಶಯ ಅಂತ ಕೂಡ ಕರಿತೀವಿ. ನಿಮಗೆ ರಿಹಾನ್ ಜಲಾಶಯ ಅಂತಲೂ ಕೊಡ್ಬೋದು, ಗೋವಿಂದ್ ವಲ್ಲಭ ಪಂತ್ ಜಲಾಶಯ ಅಂತಲೂ ಕೊಡ್ಬೋದು. ಎರಡು ಕೂಡ ಒಂದೇ. ನೆಕ್ಸ್ಟ್ ಪಾಯಿಂಟ್, ಕಾನಾರ್ ಅಣೆಕಟ್ಟು, ಇದು ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಪಾಯಿಂಟ್, ಬಿಹಾರದ ಕಣ್ಣೀರಿನ ನದಿ ಅಂತ ಕರೆಯುವುದು. ನಾವು ಕೋಶಿ ನದಿನ ಬಿಹಾರದ ಕಣ್ಣೀರಿನ ನದಿ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಇಂದಿರಾ ಗಾಂಧಿ ಕಾಲುವೆ, ಇದು ರಾಜಸ್ಥಾನ ರಾಜ್ಯದಲ್ಲಿ ಕಂಡುಬರ್ತದೆ. ಸಟ್ಲೇಜ್ ನದಿಗೆ ನಿರ್ಮಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ರಾಣಾ ಪ್ರತಾಪ್ ಸಾಗರ್ ಅಣೆಕಟ್ಟು, ಇದು ರಾಜಸ್ಥಾನ ರಾಜ್ಯದಲ್ಲಿ ಕಂಡುಬರ್ತದೆ. ಚಂಬಲ್ ನದಿಗೆ ನಿರ್ಮಿಸಲಾಗಿದೆ. ಅಥವಾ ಒಂದೊಂದು ಸಾರಿ ಪ್ರಶ್ನೆಗಳು ಹೇಗೆ ಕೊಡ್ತಾರಂದರೆ, ರಾಣಾ ಪ್ರತಾಪ್ ಸಾಗರ್ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ, ಅಥವಾ ಯಾವ ನದಿಗೆ ಸಂಬಂಧಿಸಿದೆ, ಅಥವಾ ಯಾವ ನದಿಗೆ ದಂಡೆ ಮೇಲಿದೆ ಅಂಥೇಳಿ ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೆಕ್ಸ್ಟ್ ಪಾಯಿಂಟ್, ಜವಾಹರ್ ಸಾಗರ್ ಅಣೆಕಟ್ಟು ಇರುವುದು ರಾಜಸ್ಥಾನ ರಾಜ್ಯ, ಇದು ಚಂಬಲ್ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಕೋಟಾ ಸಾಗರ್ ಅಣೆಕಟ್ಟು, ಇದು ಕೂಡ ರಾಜಸ್ಥಾನ ರಾಜ್ಯದಲ್ಲೇ ಕಂಡುಬರ್ತದೆ, ಚಂಬಲ್ ನದಿ. ನೆಕ್ಸ್ಟ್ ಪಾಯಿಂಟ್, ಗಾಂಧಿ ಸಾಗರ್ ಅಣೆಕಟ್ಟು, ಇದು ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರ್ತದೆ. ಚಂಬಲ್ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಧುವಾಂಧರ್ ಅಥವಾ ಮಂಜಿನ ಮೋಡ ಜಲಪಾತ, ಇದು ಮಧ್ಯಪ್ರದೇಶ ರಾಜ್ಯದಲ್ಲಿ ಇದೆ. ನರ್ಮದಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಓಂಕಾರೇಶ್ವರ ಅಣೆಕಟ್ಟು, ಮಧ್ಯಪ್ರದೇಶ ರಾಜ್ಯ, ನರ್ಮದಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಕಪಿಲಾಧರ ಜಲಪಾತ ಇರುವುದು ಮಧ್ಯಪ್ರದೇಶ, ನರ್ಮದಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಧರ್ವಿ ಜಲಪಾತ ಇರುವುದು ಮಧ್ಯಪ್ರದೇಶ, ನರ್ಮದಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಬಾರ್ಗಿ ಅಥವಾ ರಾಣಿ ಅವಂತ ಸಾಗರ ಅಣೆಕಟ್ಟು ಮಧ್ಯಪ್ರದೇಶ ರಾಜ್ಯದಲ್ಲಿದೆ. ನರ್ಮದಾ ನದಿಗೆ ಸಂಬಂಧಿಸಿದೆ. Next point, Maheshwara dam, ಇದು ಮಧ್ಯಪ್ರದೇಶ ರಾಜ್ಯ, ನರ್ಮದಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಕುಲು ಮತ್ತು ಕಾಂಗ್ರಾ ಕಣಿವೆಗಳು, ಇವು ಕೂಡ ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತವೆ. ಸ್ನೇಹಿತರೆ, ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ಹಾಗೆ ನಮಗೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತದೆ.
ನೆಕ್ಸ್ಟ್ ಪಾಯಿಂಟ್, ಭಾಕ್ರಾ ಅಣೆಕಟ್ಟು. ಸೊ ಹಿಮಾಚಲ ಪ್ರದೇಶದಲ್ಲಿದೆ, ಸಟ್ಲೇಜ್ ನದಿಗೆ ನಿರ್ಮಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ಗೋವಿಂದ ಸಾಗರ ಎಂದು ಹೆಸರಿಸಿದ ಅಣೆಕಟ್ಟು ಭಾಕ್ರಾ ನಂಗಲ್ ಅಣೆಕಟ್ಟು. ಸೊ ಇದನ್ನು ನಾವು ಗೋವಿಂದ ಸಾಗರ ಅಣೆಕಟ್ಟು ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಪೋಂಗ್ ಡ್ಯಾಮ್ ಅಥವಾ ಮಹಾರಾಣಾ ಪ್ರತಾಪ್ ಸಾಗರ್ ಡ್ಯಾಮ್ ಇರುವುದು ಹಿಮಾಚಲ ಪ್ರದೇಶ. ಸೊ ಬಿಯಾಸ್ ನದಿಗೆ ನಿರ್ಮಿಸಲಾಗಿದೆ. Next point, Ranjit Sagar dam. So ಇದು ಪಂಜಾಬ್ ರಾಜ್ಯದಲ್ಲಿದೆ, ರಾವಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಸಿಕ್ಕಿಂ ರಾಜ್ಯದ ಜೀವನದಿ ತೀಸ್ತಾ ನದಿ. ನೆಕ್ಸ್ಟ್ ಪಾಯಿಂಟ್, ಕಾಳೇಶ್ವರ ಅಣೆಕಟ್ಟು ಇರುವುದು ತೆಲಂಗಾಣ ರಾಜ್ಯ, ಗೋದಾವರಿ ನದಿಗೆ ನಿರ್ಮಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ಜಗತ್ತಿನ ಅತಿದೊಡ್ಡ ಏತ ನೀರಾವರಿ ಯೋಜನೆ ಕಾಳೇಶ್ವರ ಅಣೆಕಟ್ಟು. Next point, Panchet hill dam ಇರುವುದು ಜಾರ್ಖಂಡ್ ರಾಜ್ಯ, ಸೊ ದಾಮೋದರ್ ನದಿಗೆ ನಿರ್ಮಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ಕೋನಾರ್ ಡ್ಯಾಮ್ ಇರುವುದು ಜಾರ್ಖಂಡ್, ಕೋನಾರ್ ನದಿಗೆ ನಿರ್ಮಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ತಿಲಾಯ್ ಡ್ಯಾಮ್ ಇರುವುದು ಜಾರ್ಖಂಡ್, ಬರ್ಕರ್ ನದಿಗೆ ನಿರ್ಮಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ಮೈಥಾನ್ ಡ್ಯಾಮ್ ಇರುವುದು ಜಾರ್ಖಂಡ್ ರಾಜ್ಯ, ಬರ್ಕರ್ ನದಿಗೆ ನಿರ್ಮಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ತೆಹರಿ ಅಣೆಕಟ್ಟು. ಸೊ ಇದು ಉತ್ತರಾಖಂಡ್ ರಾಜ್ಯದಲ್ಲಿ ಕಂಡುಬರುತ್ತದೆ, ಭಾಗೀರಥಿಗೆ ನಿರ್ಮಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ಭಾರತದ ಅತ್ಯಂತ ಎತ್ತರವಾದ ಅಣೆಕಟ್ಟು ತೆಹರಿ ಅಣೆಕಟ್ಟು. ನೆಕ್ಸ್ಟ್ ಪಾಯಿಂಟ್, ಅಣೆಕಟ್ಟುಗಳನ್ನು ಆಧುನಿಕ ಭಾರತದ ದೇವಾಲಯಗಳು ಎಂದು ಜವಾಹರ್ಲಾಲ್ ನೆಹರು ಅವರು ಕರೆದರು. ನೆಕ್ಸ್ಟ್ ಪಾಯಿಂಟ್, ಸ್ವಾತಂತ್ರ್ಯ ಭಾರತದ ಮೊದಲ ಅಣೆಕಟ್ಟು ದಾಮೋದರ್ ಅಣೆಕಟ್ಟು. ನೆಕ್ಸ್ಟ್ ಪಾಯಿಂಟ್, ಪ್ರವಾಹ ನಿಯಂತ್ರಿಸುವ ಯೋಜನೆ ಹಿರಾಕುಡ್ ಯೋಜನೆ. ನೆಕ್ಸ್ಟ್ ಪಾಯಿಂಟ್, ಭಾರತದ ಅತ್ಯಂತ ಹಳೆಯ ಅಣೆಕಟ್ಟು ಕಲ್ನೈ ಅಣೆಕಟ್ಟು ಅಥವಾ ಗ್ರ್ಯಾಂಡ್ ಡ್ಯಾಮ್ ಅಂತ. ನೆಕ್ಸ್ಟ್ ಪಾಯಿಂಟ್, ಚೇರೋತೋನಿ ಅಣೆಕಟ್ಟು ಕಂಡುಬರುವುದು ಕೇರಳ ರಾಜ್ಯ, ಚೇರೋತೋನಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಬೀಸಲ್ಪುರ್ ಅಣೆಕಟ್ಟು ಇರುವುದು ರಾಜಸ್ಥಾನ ರಾಜ್ಯ, ಸೊ ಬನಾಸ್ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಧೌಲಿಗಂಗಾ ಅಣೆಕಟ್ಟು. ಸೊ ಇದು ಕಂಡುಬರುವುದು ಉತ್ತರಾಖಂಡ್ ರಾಜ್ಯ, ಸೊ ಧೌಲಿಗಂಗಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಇಂದ್ರಾವತಿ ಅಣೆಕಟ್ಟು ಕಂಡುಬರುವುದು ಒಡಿಶಾ ರಾಜ್ಯ, ಸೊ ಇಂದ್ರಾವತಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ವೈಗೈ ಅಣೆಕಟ್ಟು ಕಂಡುಬರುವುದು ತಮಿಳುನಾಡು ರಾಜ್ಯ, ಸೊ ವೈಗೈ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಪೇರುಂಚನಿ ಅಣೆಕಟ್ಟು ಕಂಡುಬರುವುದು ತಮಿಳುನಾಡು ರಾಜ್ಯ, ಪರಲ್ಲಯಾರ್ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಖಡಕ್ವಾಸ್ಲಾ ಅಣೆಕಟ್ಟು ಇರುವುದು ಮಹಾರಾಷ್ಟ್ರ ರಾಜ್ಯ, ಸೊ ಮೂತಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಗಂಗಾಪುರ ಅಣೆಕಟ್ಟು ಇರುವುದು ಮಹಾರಾಷ್ಟ್ರ ರಾಜ್ಯ, ಸೊ ಗೋದಾವರಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ವಿಲ್ಸನ್ ಅಣೆಕಟ್ಟು ಇರುವುದು ಮಹಾರಾಷ್ಟ್ರ, ಸೊ ಪ್ರವರ್ ನದಿಗೆ ಸಂಬಂಧಿಸಿದೆ.
ನೆಕ್ಸ್ಟ್ ಪಾಯಿಂಟ್, ಕೊಲ್ಲೈವಾಡಿ ಅಣೆಕಟ್ಟು ಇರುವುದು ಮಹಾರಾಷ್ಟ್ರ. ಸೊ ಇದು ವೈಶಿಷ್ಟ್ಯ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಉಜನಿ ಅಣೆಕಟ್ಟು ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಸೊ ಇದು ಭೀಮಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ನೇಯ್ಯರ್ ಅಣೆಕಟ್ಟು ಇದು ಕೇರಳ ರಾಜ್ಯದಲ್ಲಿದೆ, ನೇಯ್ಯರ್ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಬನ್ಸಾಗರ್ ಅಣೆಕಟ್ಟು ಇದು ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರ್ತದೆ, ಸೋನ್ ನದಿಗೆ ನಿರ್ಮಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ಕೃಷ್ಣರಾಜಸಾಗರ ಅಣೆಕಟ್ಟು. ಸೊ ಇದು ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತದೆ, ಇದು ಕಾವೇರಿ ನದಿಗೆ ನಿರ್ಮಿಸಲಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಪಾಯಿಂಟ್, ಹಾರಂಗಿ ಅಣೆಕಟ್ಟು. ಸೊ ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತದೆ, ಹಾರಂಗಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ನಾರಾಯಣಪುರ ಮತ್ತು ಆಲಮಟ್ಟಿ ಅಣೆಕಟ್ಟು. ಸೊ ಇದು ಕೂಡ ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತದೆ, ಕೃಷ್ಣಾ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಲಿಂಗನಮಕ್ಕಿ ಅಣೆಕಟ್ಟು ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತದೆ, ಶರಾವತಿ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಪಂಚೆಟ್ ಅಣೆಕಟ್ಟು ಇದು ಜಾರ್ಖಂಡ್ ರಾಜ್ಯದಲ್ಲಿ ಇದೆ, ದಾಮೋದರ್ ನದಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಫರಕ ಅಣೆಕಟ್ಟು. ಸೊ ಆಗಲೇ ಇದೊಂದು ಪಾಯಿಂಟ್ ಬಂದಿತ್ತು. ಸೊ ಇದು ಬಾಂಗ್ಲಾದೇಶ್ ಮತ್ತು ಭಾರತ ನಡುವೆ ಫರಕ ಅಣೆಕಟ್ಟು ವಿವಾದ ಇದೆ. ಸೊ ಇದು ಕಂಡುಬರೋದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ. ಸೊ ಗಂಗಾ ನದಿಗೆ ಸಂಬಂಧಿಸಿದೆ. ಸ್ನೇಹಿತರೆ, ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗುತ್ತದೆ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೆಕ್ಸ್ಟ್ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.